ವಿಶ್ವದ ಯಾವ ದೇಶವು ಕನ್ನಡಗಳಿಂದ ರಸ್ತೆಗಳನ್ನು ನಿರ್ಮಿಸಿದೆ? ನಿಮ್ಮ ಆಯ್ಕೆ A Singapore, B Japan, C London, D Germany. ನಿಮ್ಮ ಟೈಮ್ ಚಾಲು. ನಮ್ಮ ಆಯ್ಕೆ ಕಮೆಂಟ್ ಮುಖಾಂತರ ತಿಳಿಸಿ. ಟೈಮ್ ಔಟ್ ಆಗಿದೆ. ನಿಮ್ಮ ಆಯ್ಕೆ ಯಾವುದು? ಡಿ ಜರ್ಮನಿ ಆಗಿದೆ. ಈಗ ಎರಡನೇ ಪ್ರಶ್ನೆ, ಕಣ್ಣು ಕಳೆದುಕೊಂಡರೆ ಸ್ವಲ್ಪ ದಿನಗಳಲ್ಲಿ ಹೊಸ ಕಣ್ಣನ್ನು ಹೊಂದುವ ಜೀವಿ ಯಾವುದು? ಎ ಚಿಟ್ಟೆ, ಬಿ ಬಾತುಕೋಳಿ, ಸಿ ಆಮೆ, ಡಿ ಬಸವನ ಗುಳ ಹುಳ. ನಿಮ್ಮ ಆಯ್ಕೆ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬಸವನ ಹುಳ ಆಗಿದೆ. ಹಸಿರು ಬಂಗಾರ ಎಂದು ಯಾವುದನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆ ಎ ಕರಿಬೇವು, ಬಿ ಬೇವಿನ ಎಲೆ, ಸಿ ತುಳಸಿ ಎಲೆ, ಡಿ ಎಕಲಿ ಪೇಸ್ಟ್. ನಿಮ್ಮ ಟೈಮ್. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತದೆ, ಎಕಲಿ ಪೇಸ್ಟ್ ಆಗಿದೆ ನಿಮ್ಮ ಉತ್ತರ. ಈಗ ಒಗಟು ಬಿಡಿಸಿ. ಚಿಕ್ಕ ಮನೆಗೆ ಚಿನ್ನದ ಬೀಗನೇ ಚಂದ. ನಿಮ್ಮ ಉತ್ತರ ಹೇಳಿ, ಒಗಟು ಬಿಡಿಸಿ. ನಮ್ಮ ಆಯ್ಕೆ ಮತ್ತೊಂದು ಕ್ವಶನ್ ನೊಂದಿಗೆ ಬರ್ತಾ ಇದೆ. ಮಹಾಭಾರತದ ಪ್ರಕಾರ ಕತ್ತಲೆಯಲ್ಲಿಯೂ ಬಾಣಗಳನ್ನು ಹೊಡೆಯುವ ವೀರ ಯಾರು? A Abhimanyu, B Karna, C Bhishma, D Arjuna. ನಿಮ್ಮ ಆಯ್ಕೆ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ, ಡಿ ಅರ್ಜುನನಾಗಿದ್ದಾನೆ. ಕತ್ತಲೆಯಲ್ಲಿ ಬಾಣ ಹೊಡೆಯುತ್ತಾನೆ.